ನಮಸ್ಕಾರ ಅಣ್ಣ.
ನಮಸ್ಕಾರ ಸರ್.
ಯಾವ್ರವ್ರು ರೀ?
ನಾವು ಗೊಟ್ಟಿದವ್ರು ಸರ್.
ಗೋಟೆದವ್ರು ರೀ?
ಹ್ಞೂ ಸರ್.
ಹೆಸರು ರೀ?
ನಮ್ಮ ಹೆಸರು ಪಕೀರಪ್ಪ, ಚೆನ್ನಪ್ಪ ಪಕೀರಪ್ಪ ನಾಟಿಗಾರ್ ಸರ್.
ನಾಟಿಕಾರ ರೀ.
ಹ್ಞೂ sir.
ಇವೇನು ಏನು ಯೂಸ್ ಮಾಡಿರಿ? ನ್ಯಾನೋ ಯೂರಿಯಾ ಯೂಸ್ ಮಾಡಿರಿ?
Sir nano urea urea use ಮಾಡಿದ್ರು sir.
Nano urea Sagarika
Nano urea Sagarika nano D A P use ಮಾಡಿ ಸರ್.
ಮತ್ತು nano D A P use ಮಾಡ್ಯಾರ ರೀ. ರಿಸಲ್ಟ್ ಹೆಂಗೈತೆ ರೀ?
ರಿಸಲ್ಟ್ ಚಲೋ ಐತ್ರಿ ಸರ್ ಇದು.
ಟಾಪ್ ಐತಿ ಒಟ್ಟು ರೀ.
ಹಾಂ, ಸ್ಟಾಪ್ ಆಯ್ತು.
ಒಟ್ಟು ಸ್ಪ್ರೇ ಮಾಡಿರಿ ಎಲ್ಲ ಕಡೆ.
ಹಾಂ ರೀ ಸರ್, ನಮಗೆ ಗೊಬ್ಬರ ಅಂಗಡಿಗೆ ಹೋಗಿ ಕೇಳಿದ್ರು ಸರ್.
ಯಾರು ಹೇಳ್ರಿ?
ಶಿವ ಹೋಗಿ ಸಿದ್ದರಾಮೇಶ್ವರ ಇದೈತ್ರ ಸರ್.
ಗೊಬ್ಬರ ಅಂಗಡಿ, ಹಾಂ ಹಾಂ.
ಹಾಂ ರೀ, ಅಲ್ಲಿ ಹೋಗಿ ನಾವು ಹೋಗಿ ಕೇಳೋಣ ಸರ್. ಇದನ್ನು ಅವ್ರು ಸ್ಪ್ರೇನೂ ಕೊಟ್ರಿ, ಗೊಬ್ಬರನೂ ಕೊಟ್ರಿ.
ಹ್ಞೂ ಗೊಬ್ಬರನ ಕೊಟ್ರಿ.
ಹಾಂ ರೀ,
ಒಟ್ಟು ಇಪ್ಕೋದೆಲ್ಲ ಯೂಸ್ ಮಾಡ್ತೀರಿ.
ಮಾಡ್ತೀವಿ ರೀ.
ಇವು ನಿಮಗೆ ನ್ಯಾನೋ ಯೂರಿಯಾ ಅದು ಹೆಂಗೆ ಎಲ್ಲಿ ಅಡಾಲ್ ಆಗ್ತಾವೆ ಸ್ಪ್ರೇ ಚಲೋ ಅದಾವ?
ಸರ್. ನ್ಯಾನೋ ಯೂರಿಯಾ ನಾವು ಇದನ್ನು ಸ್ಪ್ರೇ ಮಾಡಿದ್ಮ್ಯಾಗ ಸರ್ ನಮಗೆ ರಿಸಲ್ಟ್ ಬಂದೈತ್ರಿ sir.
Nano urea plus Sagarika D A P.
Nano urea Sagarika D A P ಹೋಗಿದ್ರೆ ಸರ್ ನಮಗೆ ಎಲಿನೂ ಚಲೋ ಆಗಲ್ ಬಂತ್ರಿ ಸರ್, ಸ್ವಾಂಗಿನೂ ಬಂತ್ರಿ ಸರ್, ಮುಂದೆ ಮರಿನೂ ರಗಡೆ ಐತ್ರಿ ಸರ್.
ಹಾಂ ಹಾಂ ರೀ. ಬರೀ ರಗಡೆ ಐತ್ರಿ.
ಹ್ಞೂ ಸರ್.
ಇದನ್ನ ಎರಡು ಸರಿ ಸ್ಪ್ರೇ ಮಾಡಿ, ಎರಡು ಸರಿ ಮಾಡಿರಿ ಸ್ಪ್ರೇ?
ಎರಡು ಸಲ ಮಾಡಿದ್ರು ಸರ್ ಸ್ಪ್ರೇ.
ಹಾಂ, ಎಷ್ಟು ತಿಂಗ್ಳಿಗೆ ಮಾಡಿರಿ? ಎರಡು ಎಷ್ಟು ಮೂರು ತಿಂಗ್ಳಿಗೆ ಒಂದು?
ಒಂದು ಮಾಯ ಪಲ್ಯ ಒಮ್ಮೆ ಮಳೆಯಾಗ ನಾವು ಮಾಡಿದ್ರು ಸರ್.
ಹಾಂ ರೀ.
ಅದಾದ್ಮ್ಯಾಗ ಒಂದು ಹೆಚ್ಚು ಕಮ್ಮಿ ದೀಡ್ರಿಂದ ಎರಡು ತಿಂಗಳು ಮುಂದೆ ಮಾಡಿದ್ರು ಸರ್.
ಒಟ್ಟು ಯೂಸ್ ಮಾಡ್ತೀರಿ nano urea nano D A P?
ಹಾಂ, ಮಾಡ್ತೀವಿ ಸರ್.
ಒಟ್ಟು ಯೂಸ್ ಇದಾವ್ರಿ ಎಲ್ಲದಕ್ಕೂ?
ಇವು ಮಾಡ್ತೀವಿ ಸರ್. ನನ್ನ ನಾವು ತಂದಿಲ್ಲ ಹೊಲ್ದಾಗ ಬಿದ್ದವ್ರು ಸರ್.
ಹಾಂ ರೀ.
ನಾವು ಮಾಡ್ಲಾರ್ದ ಹೊಲ ಹೆಂಗೆ ಬೀಳ್ತಾರೆ ಸರ್?
<laughs> ಒಟ್ಟು ಖುಷಿ ಐತ್ರಿ.
ಬ್ಯಾರೆದವ್ರು ತಂದು ಹೋಗಿತಾರೆ. ಏ ಖುಷಿ ಐತ್ರಿ ಸರ್,
ಇಪ್ಕೋದಿಂದ ಇಪ್ಕೋ ಎಲ್ಲ ಮಟೀರಿಯಲಿಂದ ನಿಮ್ಗೆ ಚಲೋ ಅನುಕೂಲ ಆಗ್ತೈತೆ ಅಂದಂಗೆ ಆತು.
ಅನುಕೂಲ ಐತ್ರಿ ಸರ್, ಅನುಕೂಲ ಐತಿ.
ಓಕೆ, ಧನ್ಯವಾದ ರೀ.
ನಮಸ್ಕಾರ.